ಇಪ್ಪತ್ತೊಂದನೇದು, ಕರ್ಮಪಾಶನಾಶ ನೀಲಕಂಠತೆ ನಮಃ ಶಿವಾಯ. ಶರ್ಮದಾಯ ವರ್ಯಭಸ್ಮಕಂಠತೆ ನಮಃ ಶಿವಾಯ. ನಿರ್ಮಮರ್ಷಿ ಸೇವಿತೋಪಕಂಠತೆ ನಮಃ ಶಿವಾಯ. ಕುರ್ಮಹೇನ ತೀರ್ಣಮುದ್ವಿಕುಂಠತೆ ನಮಃ ಶಿವಾಯ. ಎಂಥವನು ಮತ್ತೆ ಕರ್ಮ ಪಾಶನಾಶ, ನೀನು ಕರ್ಮಗಳ ಆ ಪಾಶಗಳನ್ನೆಲ್ಲ ಅಂದರೆ ಬಂಧನಗಳನ್ನೆಲ್ಲ ಕಟ್ಟುಗಳನ್ನೆಲ್ಲ ನಾಶ ಬಿಡಿಸುವವನು. ನಿನ್ನನ್ನು ಆಶ್ರಯಿಸಿಬಿಟ್ರೆ ಸಾಕು, ನಮ್ಮ ಹಿಂದಿನ ಕರ್ಮದ ಎಲ್ಲ ಸಂಕೋಲೆಗಳು ಸಹ ಕಡಿದು ಹೋಗುತ್ತವೆ. ಅಂತಹ ಪರಮಾತ್ಮ ನೀನು. ಮತ್ತು ನೀಲಕಂಠ. ನೀಲಕಂಠ ಎಂದರೆ ಕಂಠದಲ್ಲಿ ಕಪ್ಪಾದ ಕಲೆಯುಳ್ಳವನು ಅಂತ ಅರ್ಥ. ಅದು ಹೇಗೆ ಆಯಿತು ಎನ್ನುವುದು ಒಂದು ಪ್ರಸಿದ್ಧವಾದ ಕಥೆ ಇದೆ. ಸಮುದ್ರ ಮಥನದ ಸಂದರ್ಭದಲ್ಲಿ ದೇವತೆಗಳು ರಾಕ್ಷಸರು ಎಲ್ಲರೂ ಸಹ ಕ್ಷೀರ ಸಮುದ್ರವನ್ನು ಕಡಿತಾ ಇರುವಾಗ ಅಲ್ಲಿಂದ ಮೊದಲು ಬಂದಿದ್ದೇ ವಿಷ, ಹಾಲಾಹಲ, ಕಾಲಕೂಟ ಅಂತಲೂ ಹೇಳ್ತಾರೆ. ಅಂತಹ ವಿಷವನ್ನು ನೋಡಿ ಎಲ್ಲರೂ ಸಹ ಹೆದರಿ ಓಡಿ ಹೋಗ್ತಾ ಇದ್ದಾಗ ಅದೆಂಥ ವಿಷ, ಎಲ್ಲ ಲೋಕಗಳನ್ನೇ ನಾಶ ಮಾಡುವಂತಹ ವಿಷ. ಅದನ್ನು ಜೀವಿಗಳ ರಕ್ಷಣೆಗೋಸ್ಕರ ಶಿವ ಪಾನ ಮಾಡಿಬಿಡ್ತಾನೆ. ಆ ಅಂತಹ ಕಾಲಕೂಟ ತನ್ನ ಪ್ರಭಾವವನ್ನು ಶಿವನ ಮೇಲೂ ತೋರಿಸುತ್ತೆ ಅನ್ನೋದನ್ನು ಪ್ರಕಟಪಡಿಸ್ತಾ ಇದೆ ಶಿವನ ಕುತ್ತಿಗೆಯಲ್ಲಿ ಕಪ್ಪಾದ ಕಲೆಯಿಂದ. ಹಾಗಾಗಿ ಅವನು ಅಂದಿನಿಂದ ನೀಲಕಂಠ ಎನ್ನುವ ಹೆಸರನ್ನು ಪಡೆದ ಎನ್ನುವುದು ಐತಿಹ್ಯ. ಅಂತಹ ಶಿವನಿಗೆ ನಮಸ್ಕಾರ. ಶರ್ಮದಾಯ, ಶರ್ಮ ಅಂದರೆ ಸುಖ, ಎಲ್ಲರಿಗೂ ಶರ್ಮ ದದಾತಿ, ಎಲ್ಲರಿಗೂ ಸುಖವನ್ನು ಕೊಡ್ತಾನೆ ಅವನು ಶಿವ. ಶಿವ ಎನ್ನುವ ಶಬ್ದವೇ ಮಂಗಲ ಎನ್ನುವ ಅರ್ಥವನ್ನು ಕೊಡ್ತಾ ಇರೋದ್ರಿಂದ ಅವನು ಎಲ್ಲರಿಗೂ ಸಹ ಮಂಗಲದಾಯಕನೇ, ಸುಖದಾಯಕನೂ ಹೌದು. ಹಾಗೆಯೇ ವರ್ಯ ಭಸ್ಮಕಂಠ, ವರ್ಯ ಅಂದರೆ ಶ್ರೇಷ್ಠ, ಶ್ರೇಷ್ಠವಾದಂತಹ ಭಸ್ಮವನ್ನು ಲೇಪಿಸಿಕೊಂಡಿರುವಂತಹ ಶಿವ ಅಂಥವನಿಗೆ ನಮಸ್ಕಾರ. ಮತ್ತು ನಿರ್ಮಮರ್ಷಿ ಸೇವಿತೋಪಕಂಠ, ನಿರ್ಮಮರ್ಷಿ, ನಿರ್ಮಮ ಋಷಿ ಅಂತ ಅರ್ಥ. ಅಂದರೆ ಮಮಕಾರರಹಿತವಾದಂತಹ ಋಷಿಮುನಿಗಳಿಂದ ಸೇವಿಸಲ್ಪಟ್ಟಂತಹ ಉಪಕಂಠ ಅಂದರೆ ಅವನ ಹತ್ತಿರ ಅಂತ ಅರ್ಥ. ಅವನ ಹತ್ತಿರ ಎಲ್ಲ ಲೌಕಿಕ ಆಸೆಗಳನ್ನು ಬಿಟ್ಟಂತಹ ವೈರಾಗ್ಯವನ್ನು ಹೊಂದಿದ, ತಾನು ಎನ್ನುವ ಭಾವ ಇಲ್ಲದೇ ಇರುವಂತಹ ಋಷಿಗಳೆಲ್ಲರೂ ಅವನ ಹತ್ತಿರ ಅವನನ್ನು ಆರಾಧಿಸ್ತಾ ಇರ್ತಾರೆ. ಅಂತಹ ಪರಮಾತ್ಮ ಶಿವ ನಿನಗೆ ನಮಸ್ಕಾರ. ಮತ್ತು ನತೀಹಿ ಕುರ್ಮಹೇ, ನಾವು ಎಲ್ಲರೂ ನಿನಗೆ ನಮಸ್ಕಾರಗಳನ್ನು ಮಾಡ್ತೇವೆ. ಯಾಕೆ ಅಂದರೆ ನಮದ್ವಿಕುಂಠ, ನಿನಗೆ ನಮಸ್ಕಾರ ಮಾಡುವವರನ್ನೆಲ್ಲ ನೀನು ಕ್ರಿಯಾಶೀಲರನ್ನಾಗಿ ಮಾಡಿಬಿಡ್ತೀಯ. ಅಂತಹ ಸಾಮರ್ಥ್ಯವುಳ್ಳಂತಹ ನಿನಗೆ ನಾವು ನಮಸ್ಕಾರಗಳನ್ನು ಸಲ್ಲಿಸ್ತೇವೆ. ಅಂತಹ ಶಿವನಾದ ಮಂಗಲಕರನಾದ ನಿನಗೆ ನಮಸ್ಕಾರ.